ಆಗಸ್ಟ್ 21ರಂದು ನಡೆಯಲಿರುವ ಹೆಚ್‌ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಜೆಡಿಎಸ್ ಬೆಂಬಲಿತ 13 ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಶಾಸಕರಾದ ಹೆಚ್.ಪಿ. ಸ್ವರೂಪ್ ಎಲ್ಲ ಸ್ಥಾನಗಳಲ್ಲಿ ಜೆಡಿಎಸ್ ಗೆಲುವು ಸಾಧಿಸಲಿದೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಅವರ ಮಾರ್ಗದರ್ಶನದಲ್ಲಿ ಬ್ಯಾಂಕ್ ಉತ್ತಮ ಲಾಭದಾಯಕವಾಗಿ ನಡೆಯುತ್ತಿದ್ದು, ಮುಂದೆಯೂ ಅದೇ ರೀತಿಯಲ್ಲಿ ಸಾಗಲಿದೆ ಅಂತ ಹೇಳಿದರು. ಗೆಲುವಿನ ಬಳಿಕ ಅಧ್ಯಕ್ಷರ ಆಯ್ಕೆ ಕುರಿತು ತೀರ್ಮಾನವನ್ನು ರೇವಣ್ಣ ಅವರ ನೇತೃತ್ವದಲ್ಲಿ ಕೈಗೊಳ್ಳಲಾಗುತ್ತೆ. ಅದರ ಜೊತೆಗೆ ಹಾಸನ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಹೊಸ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡರನ್ನ ಶೀಘ್ರದಲ್ಲೇ ಭೇಟಿ ಮಾಡಿ ಚರ್ಚಿಸುವುದಾಗಿ ಸ್ವರೂಪ್ ಹೇಳಿದರು.
ಹಿಂದೆ ಸನ್ಮಾನ್ಯ ಕೆ.ಎನ್. ರಾಜಣ್ಣವರು ಕೂಡ ಹಾಸನ ಜಿಲ್ಲೆಗೆ ಅವರು ಉತ್ತಮವಾದ ಕೆಲಸ ಅವರದ್ದೇ ಆದಂಥ ಕೊಡುಗೆನ ಕೊಟ್ಟಿದ್ದಾರೆ. ಆದರೆ ಎಲ್ಲೊಂದು ಕಡೆ ಅವರ ಒಂದು ಇಂಟರ್ನಲ್ ಅವ್ರದ್ದು ವಿಚಾರ, ಅವರ ಆಸಕ್ತಿ ಇರಲಿಲ್ಲ ಅವ್ರಿಗೆ. ಅವರು ಹಲವಾರು ಬಾರಿ ಮಾಧ್ಯಮದಲ್ಲಿ ಹೇಳಿದ್ದಾರೆ, ಹಾಸನ ಜಿಲ್ಲೆಗೆ ಉಸ್ತುವಾರಿಯನ್ನು ಬದಲಾವಣೆನ ಕೇಳ್ತಾ ಇದ್ದೀನಿ, ಅಷ್ಟು ಆಸಕ್ತಿ ಇಲ್ಲ ಅಂತ. ಇವತ್ತು ಕೃಷ್ಣ ಬೈರೇಗೌಡರಾಗಿದ್ದಾರೆ. ಕೆಲವೊಂದು ಕಡೆ ನಮಗೂ ಕೂಡ ನಿರೀಕ್ಷೆ ಇದೆ. ಯಾಕೆಂದರೆ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಾದ ನಂತರ ಕಂದಾಯದ ಒಂದು ವಿಚಾರದಲ್ಲಿ ಹಲವಾರು ಸುಧಾರಣೆಗಳನ್ನ ತಂದಿದ್ದಾರೆ. ಇವತ್ತು ಏನು ನಮ್ಮ ದುರಸ್ತಿನ ವಿಚಾರ ಇರ್ಬೋದು ಮತ್ತು ಎಲ್ಲ ಡಿಜಿಟಲ್ ಇದನ್ನು ಮಾಡಿ ಎಲ್ಲ ಕೂಡ ಉತ್ತಮವಾದ ಇದು ಮಾಡಿದ್ದಾರೆ. ಅದೇ ರೀತಿ ಪಾವತಿ ಖಾತೆ ವಿಚಾರದಲ್ಲೂ ಕೂಡ ಹಲವಾರು ಸುಧಾರಣೆಗಳನ್ನ ಮಾಡಿದ್ದಾರೆ. ಕೆಲವೊಂದು ಕಡೆ ನಾವು ಕೂಡ ನಿರೀಕ್ಷೆಯಲ್ಲಿದ್ದೀವಿ, ಹಾಸನ ಜಿಲ್ಲೆಗೆ ಒಂದು ಕೆಲಸ ಆಗುತ್ತೆ ಅಂತ ಅನ್ನೋ ಒಂದು ಕಡೆ ನಿರೀಕ್ಷೆಯಲ್ಲಿದ್ದೀವಿ. ನೋಡೋಣ ಯಾವ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಕಾದು ನೋಡೋಣ ಸರ್.
ಸಮಸ್ಯೆ ಸವಾಲುಗಳ ದೃಷ್ಟಿಯಲ್ಲಿ
ಈ ಹಿಂದೆ ಅಭಿವೃದ್ಧಿ ಆಗಿಲ್ಲ, ಶೂನ್ಯ ಅಭಿವೃದ್ಧಿ ಹಾಸನ ಜಿಲ್ಲೆಗೆ. ಮುಂದೆ ಅಭಿವೃದ್ಧಿ ಆಗುತ್ತೆ ಅಂತ ನೋಡೋಣ, ಕಾದು ನೋಡೋಣ ಸರ್. ನಾವು ನಿರೀಕ್ಷೆಯಲ್ಲಿದ್ದೀವಿ. ನಾವು ಕೂಡ ಸಚಿವರನ್ನ ಭೇಟಿ ಮಾಡ್ತೀವಿ. ನಿನ್ನೆ ಆದೇಶ ಬಂದಿರೋದ್ರಿಂದ ಸೋಮವಾರ ನಾವು ಕೂಡ ಹೋಗಿ ಸಚಿವರನ್ನ ಭೇಟಿ ಮಾಡಿ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ರೀತಿ ಕೆಲಸ ಕಾರ್ಯಗಳಾಗಬೇಕಾದ್ರೆ, ಈಗಾಗಲೇ ಮಳೆ ಜಾಸ್ತಿಯಾಗಿ ರಸ್ತೆ ಆಗಲಿ ಹಲವಾರು ಕೆಲಸ ಕಾರ್ಯಗಳಾಗಬೇಕಾಗಿದೆ, ಚರ್ಚೆ ಮಾಡ್ತೀವಿ ಸರ್ ಸಚಿವರು.
ರಾಜಣ್ಣಗಿಂತ.